Hello, welcome back to my YouTube channel. So ಏನು ವಿಷಯ ಅಂತಂದರೆ, ಪ್ರೋಮೋ ಬಂದಿದೆ. ಸೊ ಏನಾಗ್ತಿದೆ ಅಂತ ಅಂದರೆ, ಕಿಚ್ಚ ಬಾಸು ಅಶ್ವಿನಿ ಅವ್ರಿಗೆ ಸರಿಯಾಗಿ ಕ್ಲಾಸ್ ತೊಗೊಳ್ತಾ ಇದ್ದಾರೆ. ಸೊ ಪ್ರೋಮೋದಲ್ಲಿ ಮಾತ್ರ ಹೀಗಿರುತ್ತಾ ಅಥವಾ ಎಪಿಸೋಡಲ್ಲೂ ಇದೇ ಕಂಟಿನ್ಯೂ ಮಾಡ್ತಾರಾ ನೋಡಬೇಕು. ಏನು ಅಂತ ಅಂದರೆ, ಜಗಳ ಆಗಿತ್ತಲ್ವ ರಘು ಆ್ಯಂಡ್ ಅಶ್ವಿನಿ ಅವರಿಗೆ. ಸೊ ಅದೇ ಟಾಪಿಕ್ ಮಾತಾಡ್ತಾ ಇದ್ದಾರೆ. ಏಕವಚನ ಯೂಸ್ ಮಾಡಿದ್ರು, ಏಕವಚನದಲ್ಲಿ ಹೆಣ್ಮಕ್ಳಿಗೆ ಅಗೌರವ ತೋರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಕಿಚ್ಚ ಅವ್ರು ಕೇಳ್ತಿರೋದು, ನಿಮಗೆ ಒಬ್ಬರು ರೆಸ್ಪೆಕ್ಟ್ ಕೊಡಬೇಕು ಅಂದರೆ ನೀವು ಅವ್ರಿಗೆ ಅದೇ ಥರ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕು ಅಂತ. ಒಂದು ಚಿಕ್ಕ ಮಗು ಕೂಡ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿಸ್ಬೇಕು ಅಂತ, ಅದನ್ನು ನೀವು ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಪ್ರೋಮೋದಲ್ಲಿ ನೋಡಿದಾಗ ತುಂಬಾ ಬೈತಾ ಇದ್ದಾರೆ ಅಂತ ಅನಿಸುತ್ತೆ. ಎಪಿಸೋಡ್ ನೋಡಿದಾಗ ಅಲ್ಲಿ ಏನೂ ಇರಲ್ಲ, ತುಂಬ ಸಾಫ್ಟಾಗಿ ಮಾತಾಡ್ತಾರೆ ಅಶ್ವಿನಿಯವ್ರ ಜೊತೆ ಅನಿಸುತ್ತೆ. ಅಶ್ವಿನಿಯವ್ರು ಇನ್ನೊಂದು ಏನು ಅಂತ ಅಂದರೆ, ಏನಾದರೂ ಹೇಳಿದಾಗ ಅದನ್ನು ಕೇಳ್ತಾರೆ, ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡ್ತಾರೆ. ಮತ್ತು ಅವ್ರು ಯಥಾ ರೀತಿ ಅವ್ರು ಹೇಗಿದ್ರು, ಏನು ಮಾಡ್ತಿದ್ರು ಅದೇ ಥರ ಆ್ಯಟಿಟ್ಯೂಡ್ ತೋರಿಸ್ಕೊಂಡಿರ್ತಾರೆ. ಆ್ಯಂಡ್ ಇನ್ನಾದರೂ ಬದಲಾಗ್ತಾರಾ ನೋಡಬೇಕು.